Hi friends, welcome to Cu Jagan vlogs. Friends, ಇವತ್ತು ನಮ್ಮೂರಲ್ಲಿ ಹುಲಿ ಕಾರ್ಯಾಚರಣೆಗೆ ಶ್ರೀಕಂಠ ಮತ್ತು ಅಭಿ ಆನೆಗಳು ಬಂದಿದ್ದವು. ಏನು ನಮ್ಮ ಮನೆಯ ಪಕ್ಕದ ಒಬ್ಬ ರೈತರ ಎರಡು ಹಸುಗಳನ್ನು ಬೆಳಗಿನ ಜಾವ ಒಂದು 5, 5:30 ಗಂಟೆ ಸಮಯದಲ್ಲಿ ಹುಲಿ ಬಂದು ಕಟ್ಟಾಕಿದ ಎರಡು ಹಸುಗಳನ್ನು ಸಾಯಿಸಿದೆ. ಒಂದು ಹಸುವನ್ನು ತಿಂದಿದೆ. ಮತ್ತು ಅರಣ್ಯ ಇಲಾಖೆಯ ಸಿಬ್ಬಂದಿಯವರಿಗೆ ವಿಷಯ ಮುಟ್ಟಿಸಿದಾಗ ಎರಡು ಸಾಕಾನೆಗಳನ್ನ ಕಳಿಸಿದರು, ಅಭಿ ಮತ್ತು ಶ್ರೀಕಂಠ. ಅಭಿಮನ್ಯು ಮತ್ತು ಭೀಮ ಬರಲಿಲ್ಲ, ಶ್ರೀಕಂಠ ಮತ್ತು ಅಭಿ ಬಂದಿದೆ. ಮೊನ್ನೆ ಒಂದು ಶ್ರೀಕಂಠನ ಬಗ್ಗೆ ಒಂದು ಸ್ಟೋರಿ ಮಾಡಿದೆ, ಎಲ್ಲ ಕೇಳಿರ್ಬೋದು. ತುಂಬ ಕಷ್ಟದ ಒಂದು ಟಾಸ್ಕ್ ಇತ್ತು ನಮ್ಮ ಶ್ರೀಕಂಠನ ಬಂಧಿಸ್ಬೇಕಾದ್ರೆ ಅಭಿಮನ್ಯುವಿಗೆ. ಶ್ರೀಕಂಠ ಇಲ್ಲೇ ಇದ್ದಾನೆ. ಹಾಗೆ ಅಭಿ ಹೊಸ ಕುಮ್ಕಿ ಆನೆ, ಎಲ್ಲ ಜನರ ನೆಚ್ಚಿನ ಆನೆಯಾಗಿದ್ದಾನೆ. ಇನ್ನು ಒಂದೆರಡು ವರ್ಷದಲ್ಲಿ ಕರ್ನಾಟಕದ ಅತಿ ಎತ್ತರದ ಕಾಡಾನೆ ಆಗ್ತಾನೆ, ಅಲ್ಲ ಸಾಕಿದ ಆನೆ ಆಗ್ತಾನೆ. ತುಂಬ ಖುಷಿಯ ವಿಚಾರ. ನೋಡಿ ಅವನ ಮುಖಭಾವ ಹೇಗಿದೆ ಅಂತಲ್ಲ. ಹಿಂದೆಗಡೆ ಶ್ರೀಕಂಠ ಇರೋದ್ರಿಂದ ಒಂದು ಸ್ವಲ್ಪ ಗಾಬರಿ ಗಾಬರಿ ಸಿಟ್ಟು ಸಿಟ್ಟಲ್ಲಿ ಆಡ್ತಾ ಇದ್ದಾನೆ. ತುಂಬ ಅಗ್ರೆಸಿವ್ ಅಭಿ. ಈ ನಡುವೆ ಸ್ವಲ್ಪ ಕೋಪ ಎಲ್ಲ ಸ್ವಲ್ಪ ಜಾಸ್ತಿ ಬರ್ತಾ ಇದೆ ಅಭಿಗೆ. ಹಾಗೇನೆ ಇರಬೇಕು, ಸ್ವಲ್ಪ ಕೋಪ ಗೀಪ ಮಾಡ್ಕೊಳ್ಳುವಂಥ ಆನೆ ಆಗಿರಬೇಕು. ಯಾಕೆಂತಂದರೆ ನಮಗೆ ಕಾರ್ಯಾಚರಣೆಗೆ ತುಂಬ ಬೇಕಾಗಿರುವಂಥ ಸ್ವಲ್ಪ ಸಿಟ್ಟಿರಬೇಕು. ಆನೆಗಳು ಸ್ಮೂತಾಗಿ ಯಾವುದೇ ಕಾರಣಕ್ಕೆ ಕುಮ್ಕಿ ಆನೆಗಳು ಸ್ಮೂತಾಗಿರಬಾರ್ದು, ರಫ್ ಆ್ಯಂಡ್ ಟಫ್ ಆಗಿಯೇ ಇರಬೇಕು. ಈ ನಡುವೆ ಭೀಮನ್ ಥರನೇ ಕ್ಯಾರೆಕ್ಟರ್ ನಮ್ಮ ಅಭಿದು. ತುಂಬ ಸಾಧು ಸ್ವಭಾವ, ಯಾರು ಬೇಕಾದರೂ ಅಭಿನ ಮುಟ್ಬೋದು. ಅದು ಮಾವುತರಿರುವಾಗ ಯಾರು ಬೇಕಾದ್ರೂ ಮುಟ್ಬೋದು ಅಂತ ಕಂಡಲ್ಲಿ ಕಂಡಲ್ಲಿ ರಸ್ತೆ ಬದಿಯಲ್ಲೆಲ್ಲ ಹೋಗಿ ಮುಟ್ಟೋದಲ್ಲ. ಮಾವುತರಿದ್ದಾಗ ಕವಡಿಗಳಿದ್ದಾಗ ಮುಟ್ಬೋದಷ್ಟೇ. ಎಲ್ಲಾದರೂ ವೀಡಿಯೋದಲ್ಲಿ ನಾನು ಯಾರು ಬೇಕಾದ್ರೂ ಮುಟ್ಬೋದು ಅಂತ ಹೇಳಿದಾಗ ನೀವು ಹೋಗಿ ಮುಟ್ಟಲಿಕ್ಕೆ ಪ್ರಯತ್ನ ಮಾಡಬೇಡಿ ದಯವಿಟ್ಟು. ಹಾಗೆ ನಮ್ಮ ಕಾರ್ಯಾಚರಣೆಗೆ ಇನ್ನೇನು ಶುರು ಆಗ್ಬೋದೇನೋ ಗೊತ್ತಿಲ್ಲ. ಸ್ವಲ್ಪ ಹೊತ್ತು ಇನ್ನು ಯಾರೋ ಪರ್ಮಿಷನ್ ಕಾಯ್ತಿದ್ದಾರೆ ಏನೋ ಗೊತ್ತಿಲ್ಲ. ಇನ್ನು ಸ್ವಲ್ಪ ಹೊತ್ತಲ್ಲಿ ಕಾರ್ಯಾಚರಣೆ ಸ್ಟಾರ್ಟ್ ಆಗುತ್ತೆ. ಇತ್ತೀಚಿನ ದಿನಗಳಲ್ಲಿ ಕೊಡಗಲ್ಲಿ ತುಂಬ ಕಾಡಾನೆಗಳು ದಾಳಿ ಮಾಡ್ತಿದ್ದಾವೆ. 3-4 ಇನ್ಸಿಡೆಂಟ್ ಈ ವಾರದಲ್ಲಿ ನಡೆದಿದೆ. ಯಾಕಂತೇಳಿದ್ರೆ ಈಗ ಫುಲ್ ಮದದ ಸಮಯ. ಹೆಣ್ಣಾನೆ, ಗಂಡಾನೆ, ಮಕ್ಕನಾನೆಗಳಿಗೆಲ್ಲ ಮದನೆ.
ಮೊನ್ನೆ ವಿಡಿಯೋದಲ್ಲೂ ಸಹ ಹೇಳಿದ್ದೀನಿ, ಪ್ರವಾಸಿಗರು ಯಾವುದೇ ಕಾರಣಕ್ಕೆ ರಸ್ತೆ ಇಕ್ಕಲೆಗಳಲ್ಲಿ ವಾಹನ ನಿಲ್ಲಿಸ್ಕೊಂಡು ಫೋಟೋ ಕ್ಲಿಕ್ಸೋದೆಲ್ಲ ಮಾಡೋಕ್ಕೆ ಹೋಗಬೇಡಿ ದಯವಿಟ್ಟು. ಆನೆಗಳಿಗೆ ಹೆಚ್ಚು ಸಿಟ್ಟಿರುತ್ತೆ. ಆಗುವಷ್ಟು ಹಗಲು ಹೊತ್ತು ಪ್ರಯಾಣವನ್ನು ಮಾಡಿ. ಹಗಲು ಹೊತ್ತು ಪ್ರಯಾಣ ಮಾಡಿದರೆ ಸೇಫ್. ರಾತ್ರಿ ಹೊತ್ತು ಪ್ರಯಾಣ ತುಂಬ ಕಷ್ಟ ಆಗುತ್ತೆ ಇನ್ನೊಂದು 4-5 ತಿಂಗಳು. ಮತ್ತು ಹಾಗೆಯೇ ಇನ್ನು ನಮ್ಮ ಕೊಡಗು, ಚಿಕ್ಕಮಗಳೂರು, ಮೂಡಿಗೆರೆ ಭಾಗದಲ್ಲಿ ತೋಟಕ್ಕೆ ನೀರು ಹಾಯಿಸುವ ಸಮಯದಲ್ಲಿ ಕಾಡಲ್ಲಿರುವಂಥ ಹುಲಿಗಳು ಹೆಚ್ಚಾಗಿ ತೋಟದಲ್ಲಿರುತ್ತವೆ. ಸಣ್ಣ ಸಣ್ಣ ಎಡೆ, ತೊರೆ, ಹೊಳೆ ಬದಿ ಮತ್ತು ಕೆರೆಯ ಸಮೀಪ ಕುರ್ಚಲು ಕಾಡುಗಳಲ್ಲಿ ಈಗ ಈ ಸಮಯದಲ್ಲಿ ಹೆಚ್ಚು ವಾಸ ಇರುತ್ತವೆ ಹುಲಿಗಳು. ಹಾಗೆಯೇ ಅವುಗಳ ಮೇವು ಮುಖ್ಯವಾದ ಇಷ್ಟಪಟ್ಟ ಮೇವು ಅಂತಂದರೆ ಹಂದಿಗಳು. ಭತ್ತದ ಗದ್ದೆಗಳು ಕೊಯ್ಲಾಗಿರೋ ಕಾರಣ ರಾತ್ರಿ ಹೊತ್ತು ಆ ಚಿಗುರಿದ ಇಬ್ಬನಿಯಲ್ಲಿ ಚಿಗುರಿದ ಕೂಳೆಗಳನ್ನು ತಿನ್ನಲು ಹೆಚ್ಚು ಹಂದಿಗಳು ಬರುವುದರಿಂದ ಹುಲಿ ಹೆಚ್ಚು ಇರುತ್ತವೆ. ತೋಟದಲ್ಲಿ ಕೆಲಸ ಮಾಡುವಾಗಲೂ ನಾವು ತುಂಬ ಸುರಕ್ಷತೆಯಿಂದ ಕೆಲಸ ಮಾಡಬೇಕಾದಂಥ ಒಂದು ಸೇಫ್ಟಿಯನ್ನು ತಗೋಬೇಕು. ಮತ್ತು ಹಾಗೆ ಇನ್ನು ಈ ಹುಲಿ ಕಾರ್ಯಾಚರಣೆ ಈಗ ಸ್ಟಾರ್ಟ್ ಆಗ್ತದೆ. ಏನು ತುಂಬ ದೈತ್ಯವಾದ ಎರಡು ಗಬ್ಬದ ಹಸುಗಳು ಹಸುನಿಗಿರೋದು ತುಂಬ ಬೇಜಾರಾದ ವಿಷಯ. ಒಂದು ಹಸು ಸಾಕಲಿಕ್ಕೆ ತುಂಬ ಕಷ್ಟ ಇದೆ. ಈಗ ಹೊಸ ಹಸುಗಳಂತಂದು ಸಾಕಲಿಕ್ಕೂ ಈಗ ರೈತರು ಹಿಂದೆ ಮುಂದೆ ನೋಡ್ತಾರೆ. ಯಾಕೆಂತಂದರೆ ಕಳೆದ 2 ತಿಂಗಳಲ್ಲಿ ಸುಮಾರು 15ರಿಂದ 20 ರಾಸುಗಳಷ್ಟು ಹಸುಗಳ ಮೇಲೆ ಹುಲಿ ದಾಳಿಯಾಗಿದೆ. ತುಂಬ ಬೇಜಾರ ಸಂಗತಿ. ಈಗ ನಾವುಗಳು ಈಗ ಹೆಚ್ಚಿನ ಅಂಶ ಜಾನುವಾರುಗಳ ಸಾಕುವುದನ್ನೇ ನಿಲ್ಲಿಸಬೇಕುತ್ತಿದ್ದೇವೆ. ನಿನ್ನೆ ದಿನ 2 ಹಸುಗಳನ್ನು ನಾನು ಸಹ ಪಕ್ಕದ ಊರಿಗೆ ಮಾರಿದ್ದೇನೆ. ತುಂಬ ಕಷ್ಟ ಇದೆ, ನಾವೇನು ಮಾಡೋಕ್ಕಾಗುತ್ತೆ? ಒಂದು ಹಸು ತಂದು ಸಾಕಿ ಅದು ಒಂದು ಫಲ ಕೊಡಬೇಕಾಗುವ ಹೊತ್ತಿಗೆ ಹುಲಿ ದಾಳಿ ಮಾಡಿದರೆ ಏನೂ ಮಾಡಲಿಕ್ಕಾಗಲ್ಲ. ಅರಣ್ಯ ಇಲಾಖೆಯವರ ಮೇಲೆ ಮುಗಿದು ಬೀಳೋಕ್ಕೂ ಆಗಲ್ಲ. ಎಲ್ಲ ಥರದಲ್ಲೂ ಕಷ್ಟ ಅನುಭವಿಸ್ಬೇಕೈತೆ. ರೈತನ ಗೋಳು ಕೇಳೋರು ಯಾರು? ತುಂಬ ಕಷ್ಟ, ತುಂಬ ಬೇಜಾರಾದ ಸಂಗತಿ. ಪ್ರತಿಯೊಂದು ಈಗ ಲೀಟ್ರ್ ಹಾಲಿಗೆ 60 ರೂಪಾಯಿ ಆಸ್ಪಾಸ್ ಆಗಿದೆ. ಎಲ್ಲರೂ ಖರೀದಿಸಿಯೇ ಮನೆಗೆ ತಗೊಂಡು ಹೋಗಬೇಕಾದ ಪರಿಸ್ಥಿತಿ ಬಂದಿದೆ. ಇಷ್ಟೊಂದು ಮೇವು ಎಲ್ಲವನ್ನು ಇಟ್ಟುಕೊಂಡು ಅದೊಂದು ದುಃಖಕರ ಸಂಗತಿ. ಹಾಗೆಯೇ 2 ಆನೆಗಳು ಬೈಟ್ ಬಿದ್ದಿದ್ದಾವೆ. ಕಾರ್ಯಾಚರಣೆ ಈಗ ಶುರುವಾಗ್ತಾಯಿದೆ. ನೋಡ್ಬೋದು, ಶ್ರೀಕಂಠನು ಅಭಿ ಎರಡೂ ಬೈಟ್ ಬಿದ್ದಿದೆ. ಇನ್ನು ಈಗ ಈ ಜಾಗದಿಂದ ಕೋಂಬಿಂಗನ್ನು ಮುಗಿಸಿಕೊಂಡು ಆನೆಗಳು ಬರುತ್ತವೆ. ಸುತ್ತಲೂ ಮೂರು ಸುತ್ತಲೂ ಅರಣ್ಯ, ನಡುವಲ್ಲಿ ಒಂದು ಭಾಗದಲ್ಲಿ ಕಾಫಿ ತೋಟ. ಎಲ್ಲಿ ಎಲ್ಲ ಕಾರ್ಯಾಚರಣೆ ಮಾಡ್ತಾರೆ ಅಂತ ಗೊತ್ತಿಲ್ಲ. ಈಗ ಆಲ್ರೆಡಿ ಕಾರ್ಯಾಚರಣೆಗೆ ಹೊರಟಾಗಿದೆ. ಓಕೆ ಫ್ರೆಂಡ್ಸ್, thank you. ಕಾರ್ಯಾಚರಣೆಯನ್ನು ಯಾವುದೇ ಅಪಾಯ ಆಗದಿರಲೆಂದು ಪ್ರಾರ್ಥಿಸೋಣ. ಕಾರ್ಯಾಚರಣೆ ಯಶಸ್ವಿಯಾಗಿ ಮಾಡಿ ಬರಲ್ಲ ಎಂದು ದೇವರಲ್ಲಿ ಪ್ರಾರ್ಥಿಸಿಕೊಳ್ಳೋಣ. Okay friends, thank you. Video ಇಷ್ಟ ಆದರೆ ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ಸ್ ಮಾಡಿ. Thank you friends. ನಮ್ಮ ನಿಮ್ಮ ಬಂಧ ಹೀಗೆ ಇರಲಿ. ನೋಡೋಣ, ಹೊಸ ಹೊಸ ವೀಡಿಯೋ ಸಿಕ್ಕಿದಾಗ ವೀಡಿಯೋ ಹಾಕ್ತೀನಿ. ವೀಡಿಯೋಗಳು ಕೆಲಸದ ಒತ್ತಡದಿಂದ ವೀಡಿಯೋಗಳು ಮಾಡೋದು ಕಡಿಮೆ ಆಗಿದೆ. ಮತ್ತು ಮಾಡಿದಂಥ ಹಲವು ವೀಡಿಯೋಗಳನ್ನ ಕಳ್ಳತನ ಮಾಡಿ ಫೇಸ್ಬುಕ್, ಇನ್ಸ್ಟಾಗ್ರಾಮ್ಗಳಲ್ಲಿ ಹಾಕ್ತಿದ್ದಾರೆ. ತುಂಬ ಬೇಜಾರು. ಏನೋ ಕಷ್ಟಪಡ್ತೀವಿ, ವೀಡಿಯೋ ಮಾಡ್ತೀವಿ, ಈ ಕಡೆ ಯೂಟ್ಯೂಬಲ್ಲಿ ವೀಡಿಯೋಗಳು ಓಡಿಸೋಕ್ಕೆ ಆಗ್ತಾನೆ ಇಲ್ಲ. ಅದರಿಂದ ನೋಡ್ತಾ ಇದ್ದೀನಿ, ಇನ್ನು ಮುಂದೆ ವೀಡಿಯೋಗಳು ಮಾಡಬೇಕಾ ಬೇಡವಾ ಅಂತ ಒಂದು ಸ್ವಲ್ಪ ಅದರಲ್ಲೇ ಡಿಸೈಡ್ ಮಾಡ್ತೀನಿ ಫ್ರೆಂಡ್ಸ್. ಯಾಕೆಂತಂದರೆ ಯಾರೋ ಕಷ್ಟಪಡ್ತಾರೆ, ಯಾರೋ ತಗೋತಾರೆ, ಸಾಮಾಜಿಕ ಜಾಲತಾಣಗಳಲ್ಲಿ ಶೇರ್ ಮಾಡ್ತಾರೆ. Okay friends, thank you.